ಎಸ್, ನಮ್ಮ ಈಡೆನ್ಸ್ ವಾಹಿನಿಯ ಫಲಶ್ರುತಿಗಳ ಪಟ್ಟಿಗೆ ಮತ್ತೊಂದು ಫಲಶ್ರುತಿ ಸೇರ್ಪಡೆಯಾಗ್ತಾ ಇರುವಂತದ್ದು. ಚಂದಾಪುರ ರಸ್ತೆ ಅಗಲೀಕರಣಕ್ಕೆ ಕಾಯಕಲ್ಪ ಸಿಕ್ಕ ಸಿಕ್ಕಿದೆ. ಮನೆ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ದೊಮ್ಮಸಂದ್ರ ಚಂದಾಪುರ ರಸ್ತೆ ಅಗಲೀಕರಣಕ್ಕೆ ಸಿಕ್ತು ಕಾಯಕಲ್ಪ. ಒತ್ತುವರಿ ಆಗಿದ್ದ ಅಂಗಡಿಯ ಮುಂದೆ ಇರುವಂತಹ ಶೆಡ್ಗಳ ತೆರವು ಮಾಡಿದ್ದಾರೆ. ನಮ್ಮದೇ ಜಾಗ ಎಂದು ಪಟ್ಟು ಹಿಡಿದ ಜಮೀನು ಅಂಗಡಿ ಮಾಲೀಕರು ಇದೀಗ ಒತ್ತುವರಿಯಾಗಿರುವ ಬಗ್ಗೆ ಸುದ್ದಿ ಬಿತ್ತರಿಸಿದ ಈಡೆನ್ಸ್ ನ್ಯೂಸ್. ಇನ್ನು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲಿಸಿದಂತ ಪೊಲೀಸ್ ಮತ್ತು PWD. ಇದು ಈಡೆನ್ಸ್ ಫಲಶ್ರುತಿಗೆ ಸಾರ್ವಜನಿಕರಿಂದ ಸಿಗ್ತಾ ಇದೆ ವ್ಯಾಪಕ ಪ್ರಶಂಸೆ. ಈ ರೀತಿಯಾಗಿ ನಮ್ಮ ಈಡೆನ್ಸ್ ವಾಹಿನಿಯ ಫಲಶ್ರುತಿಗಳ ಪಟ್ಟಿಗೆ ಮತ್ತೊಂದು ಫಲಶ್ರುತಿ ಸೇರ್ಪಡೆಯಾಗ್ತಾ ಇರುವಂತದ್ದು. ದೊಮ್ಮಸಂದ್ರ ಚಂದಾಪುರ ರಸ್ತೆ ಅಗಲೀಕರಣಕ್ಕೆ ಕಾಯಕಲ್ಪ ಸಿಕ್ಕಿದೆ. ಒತ್ತುವರಿಯಾಗಿದ್ದಂತ ಅಂಗಡಿಯ ಮುಂದೆ ಇರುವ ಶೆಡ್ಗಳನ್ನ ತೆರವು ಮಾಡಿದ್ದಾರೆ ಈಗ ಅಧಿಕಾರಿಗಳು. ಇನ್ನು ನಮ್ಮದೇ ಜಾಗ ಎಂದು ಪಟ್ಟು ಹಿಡಿದ ಜಮೀನು ಅಂಗಡಿ ಮಾಲೀಕರು, ನಾವು ಬಿಟ್ಕೊಡೋದಿಲ್ಲ, ನಮ್ದೇ ಜಾಗ ಅಂತ ಪಟ್ಟನ್ನ ಹಿಡ್ದಿದ್ರು. ಇನ್ನು ಏನು ಈ ರೀತಿಯಾಗಿ ಒತ್ತುವರಿ ಆಗಿರುವಂತ ಬಗ್ಗೆ ನಮ್ಮ ಈಡೆನ್ಸ್ ನ್ಯೂಸ್ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಈಗ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲಿಸಿದಂತ ಪೊಲೀಸ್ ಮತ್ತು PWD. ಏನು ಇದು ನಮ್ಮ ಈಡೆನ್ಸ್ ನ್ಯೂಸ್ ಚಾನೆಲ್ ನ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗುತ್ತಿಲ್ಲ. ಏನು ದೊಮ್ಮಸಂದ್ರ ಚಂದಾಪುರ ರಸ್ತೆ ಅಗಲೀಕರಣ ಮಾಡ್ಬೇಕಂತ ನಮ್ಮ ಈಡೆನ್ಸ್ ನ್ಯೂಸ್ ಚಾನೆಲ್ ನಲ್ಲಿ ಸುಮಾರು ಬಾರಿ, ಅಂದ್ರೆ ಇದು ಒಂದೆರಡು ಬಾರಿ ಸುದ್ದಿಯನ್ನ ಮಾಡಿದಲ್ಲ, ಸುಮಾರು ಬಾರಿ ವರದಿಯನ್ನ ಕೂಡ ಮಾಡ್ತೀವಿ. ವರದಿಯ ಫಲಶ್ರುತಿ ಇವತ್ತು ಸಿಕ್ಕಿರುವಂತದ್ದು. ಪೊಲೀಸ್ ಮತ್ತು PWD ಅಧಿಕಾರಿ ಸ್ಥಳಕ್ಕೆ ಬಂದು ಒತ್ತುವರಿ ಆಗಿರುವಂತಹ ಅಂಗಡಿಯ ಮುಂದೆ ಇರುವಂತಹ ಶೆಡ್ಗಳನ್ನ ಈಗ ತೆರವುಗೊಳಿಸಿದ್ದಾರೆ. ಇದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ರಸ್ತೆ ಅಗಲೀಕ ಏನು ಕರಣ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ಅಂಗಡಿ ಮಾಲೀಕರು ಮತ್ತು ಜಮೀನು ಮಾಲೀಕರು ನಮ್ಮದೇ ಜಾಗ ಈ ರೀತಿಯಾಗಿ ಅಧಿಕಾರಿಗಳ ಮೇಲೆ ಪೊಲೀಸರ ಮೇಲೆ ವಾಗ್ದಾನ ಕೂಡ ನಡೆಸಿದ್ರು. ನಾವು ಜಾಗವನ್ನ ಬಿಟ್ಕೊಡೋದಿಲ್ಲ, ಇದೆಲ್ಲ ನಮ್ದೇ ಜಾಗ ಅನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿದ್ದಂತ ಅಂಗಡಿ ಮಾಲೀಕರು. ಇನ್ನು ಏನು ಸರ್ವೆ ನಂಬರ್ ನೂರ ಇಪ್ಪತ್ತೈದು ಸೋಲಿಕುಂಟೆ ಗ್ರಾಮಕ್ಕೆ ಸೇರಿರುವಂತ ಜಾಗ ಎಪ್ಪತ್ತೈದು ವರ್ಷದ ಹಿಂದೆ ನಮ್ಮ ಪೂರ್ವಜನರು ಹತ್ತು ಅಡಿ ರಸ್ತೆಗೆಂದು ನಮ್ಮ ಸ್ವಂತ ಜಮೀನಿನಲ್ಲಿ ರಸ್ತೆಗೆ ಬಿಟ್ಕೊಟ್ಟಿದ್ದೀವಿ ಅಂತ ಎಲ್ಲ ಅಂಗಡಿ ಮಾಲೀಕರು ಕಿರಿಕಿರಿಯನ್ನ ಮಾಡ್ತಾ ಇದ್ರು. ಆ ತೆರವನ್ನ ಕೂಡ ಗೊಳಿಸ್ತಾ ಇರ್ಲಿಲ್ಲ. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿ ಬಹಳಷ್ಟು ಬಾರಿ ಸುದ್ದಿಯನ್ನ ಕೂಡ ಮಾಡಿತ್ತು. ಸೊ ಸುದ್ದಿ ಬಿತ್ತರಿಸಿದ ಹಿನ್ನೆಲೆ ಈಗ ಏನು ಪೊಲೀಸ್ ಮತ್ತು PWD ಅಧಿಕಾರಿ ಭೇಟಿಯನ್ನ ಕೂಡ ಕೊಟ್ಟಿರುವಂತದ್ದು, ಆ ಏನು ಒತ್ತುವರಿಯಾಗಿರೋ ಜಾಗವನ್ನ ಕ್ಲಿಯರ್ ಕೂಡ ಮಾಡಿಸಿರುವಂತದ್ದು.
కాదు సార్, సంతోషం చెప్తాను కదా.
ఏ వాళ్ళు చెప్పిండేది అట్లనే వాళ్ళు ఇవి కూడా చెప్పిడా దానికే పిలిచింది వాళ్ళే పిలిచి ఇవి నీకు ఎవరు ఫోన్ చేసి పిలిచింది?
రే, నాకు దానికి ఏం రే సంబంధము? నువ్వే చేసిండవు.
నేను కాదన్న, ఇవి వాళ్ళు ఫోన్ చేసి పిలిచారు తానే.
వాళ్ళు ఎవరు నాకు ఫోన్ చేసి పిల్లేదు.
వాళ్ళు అదే చెప్పింది, నరేష్ వాళ్ళు కర్సీ లేని
ఎవరు?
ఎవరు
మేడం, అదే ఎన్నో ఇంట్లో కొట్టాను చెప్తాను, కొట్టి వచ్చి
ಏನೇನು?
మేము కంప్లైంట్ రైజ్ చేసింది నిజము, పంచాయతీ ఇంకా లెటర్ ఇచ్చింది నిజము అనుకో PWD. అదే చేసి మేము ఎవరో ఇంట్లో మేము కొట్టాము, మేము మాకేమో పవర్ కాదు సార్, సంతోషం చెప్తాను కదా.
ఏ వాళ్ళు చెప్పిండేది అట్లనే వాళ్ళు ఇవి కూడా చెప్పిడా దానికే పిలిచింది వాళ్ళే.
రే.
ಎಸ್, ಏನು ದೊಮ್ಮಸಂದ್ರ ಚಂದಾಪುರ ರಸ್ತೆ ಅಗಲೀಕರಣಕ್ಕೆ ಕೊನೆಗೂ ಸಿಕ್ಕಿದೆ ಕಾಯಕಲ್ಪ. ಒತ್ತುವರಿ ಆಗಿದ್ದಂತ ಅಂಗಡಿಯ ಮುಂದೆ ಇರುವ ಶೆಡ್ಗಳ ತೆರವು ಕಾರ್ಯ ಈಗ ನಡೆದಿರುವಂತದ್ದು ನಮ್ಮ Edens ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಮುನಿಯಪ್ಪ ಅವರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮುನಿಯಪ್ಪ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ? ಯಾವ ರೀತಿಯಾಗಿ ಅಲ್ಲಿ ಏನು ಒತ್ತುವರಿ ಆಗಿದ ಜಾಗವನ್ನ ಕ್ಲಿಯರ್ ಮಾಡಿಸಲಾಗಿದೆ, ಯಾರೆಲ್ಲ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ರು?
ಆ ರಂಜಿತ್ ಅವರೇ, ಇಲ್ಲಿ PWD ಅಧಿಕಾರಿ ಚಂದ್ರಶೇಖರ್ ಅವರು ಬೆಂಗಳೂರು ಆ ನಗರ ವಲಯದ ಅಧಿಕಾರಿಯಾಗಿ ಬಂದಂತ ವ್ಯಕ್ತಿ. ಅವರು ಎಲ್ಲ ಒತ್ತುವರಿಯಾಗಿ ಅಂಗಡಿ ಮುಂಗಟ್ಟುಗಳ ಮುಂದ್ಗಡೆ ಶೆಡ್ ಹಾಕೊಂಡು ರಾಜಾರೋಷವಾಗಿ ವ್ಯಾಪಾರ ಮಾಡ್ತಾ ಇದ್ರು. ಅವನ್ನೆಲ್ಲ ತೆರವುಗೊಳಿಸಿ ಸುಗಮವಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಆ ವಿರುದ್ಧವಾಗಿ ಮಾಲೀಕರು, ಅಂದ್ರೆ ಬಿಲ್ಡಿಂಗ್ ಮಾಲೀಕರು, ಇದು ನಮ್ದೇ ಜಾಗ, ನಮ್ಮ ಪೂರ್ವಜರು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ನಾವು ಇಲ್ಲಿ ರಸ್ತೆಗಂತ ಹತ್ತು ಹತ್ತಡಿ ಬಿಟ್ಕೊಂಡಿದೀವಿ, ಆವಾಗ ಸ್ವತಂತ್ರ ಪೂರ್ವ ಆಗಿರೋದ್ರಿಂದ ನಾವು ರಸ್ತೆಗೆ ಅಂತ ಬಂಡಿ ದಡಕ್ಕಂತ ಬಿಟ್ಕೊಂಡಿದೀವಿ, ನಮ್ದೇ ಜಾಗಗಳು ಇದು ಅಂತ ಅವರ ಹೇಳಿಕೆ ಕೊಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಎಪ್ಪತ್ತು ವರ್ಷಗಳ ಹಿಂದೆ ನಡೆದಿರೋ ಬಿಟ್ಕೊಂಡಿರುವಂತ ಜಾಗ ಈಗಲೂ ಹಾಗೆ ಇರಲ್ಲ.
ಹೌದು.
ಸಂವಿಧಾನ ಅಡಿನಲ್ಲಿ ಹದಿನೇಳು ವರ್ಷ ಇಪ್ಪತ್ತೈದು ವರ್ಷನೂ ಆದ್ಮೇಲೆ ಅದು ಸರ್ಕಾರಕ್ಕೆ ಸೇರುತ್ತೆ. ರಸ್ತೆ ಆದ್ಮೇಲೆ ರಸ್ತೆ ಸರ್ಕಾರ ರಸ್ತೆನೇ ಆಗಿರ್ತದೆ.
ಹ್ಮ್ ಹ್ಮ್
ಎಪ್ಪತ್ತು ವರ್ಷಗಳಿಂದ ರಾಜಾರೋಷವಾಗಿ ಎಲ್ಲಾರು ಓಡಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಬೆಂಗಳೂರು ನಗರವಾಗಿರೋದ್ರಿಂದ ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವಂತ ದೊಮ್ಮಸಂದ್ರ, ಆಮೇಲೆ ಅದೇ ರಸ್ತೆ ಚಂದಾಪುರ ಹೋಗಿ ಚಂದಾಪುರದಿಂದ ಹಾಗೆ ತಮಿಳುನಾಡಿಗೆ ಸಂಪರ್ಕ ರಸ್ತೆ, ಕನ್ಯಾಕುಮಾರಿಗೆ ಸಂಪರ್ಕ ರಸ್ತೆವಾಗಿರ್ತದೆ ಅದು.
ಹ್ಮ್ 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 ಹ್ಮ್
ಆದ್ರೆ ಅತಿ ಹೆಚ್ಚಾಗಿ ಬೆಂಗಳೂರು ಮೊದಲು ಆ ಬೇರೆ ಬೆಂಗಳೂರು ಮಾತ್ರ ಬೆಂಗಳೂರು ಸಿಟಿ ಆಗಿತ್ತು. ಈಗ ಬೆಂಗಳೂರು ಹೊರಭಾಗದಲ್ಲಿ ಅರವತ್ತು ಎಪ್ಪತ್ತು ಕಿಲೋಮೀಟರ್ ವಿಸ್ತರಣೆ ಬೆಳ್ಕೊಂಡಿದೆ ಒಂದೊಂದು ಭಾಗಕ್ಕೆ. ಸರ್ಜಾಪುರ ರಸ್ತೆಯನ್ನು ಈಗ ತುಂಬಾ ಅಪಾರ್ಟ್ಮೆಂಟ್ ಮತ್ತೆ ವಿಲ್ಲಾಗಳು ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಮನೆಗಳು, ಅಪಾರ್ಟ್ಮೆಂಟ್ಗಳು, ಸಾಫ್ಟ್ವೇರ್ ಕಂಪನಿಗಳು, ಬಿಲ್ಡರ್ಗಳು, ಸುಮಾರು ಬಹುಮಟ್ ಬಹುಮಾಡಿ ಕಟ್ಟಡಗಳು, ಇಪ್ಪತ್ತೈದು ಅಂತಸ್ತಂತ ಬಹುಮಟ್ಟಡ ಬಹುಮಾಡಿ ಕಟ್ಟಡಗಳು ಇಲ್ಲಿ ಉದ್ಭವ ಆಗಿರೋದ್ರಿಂದ ಜನಸಂಪರ್ಕನು ಅತಿ ಹೆಚ್ಚಾಗಿ ರಸ್ತೆಗಳಲ್ಲಿ ಓಡಾಡ್ತಾ ಇದ್ದಾರೆ. ದಿನನಿತ್ಯ ದಿನನಿತ್ಯ ಸಾವಿರಾರು ವಾಹನ ಮತ್ತು ಶಾಲೆಯ ವಾಹನಗಳು ಸುಮಾರು ದಿವಸಕ್ಕಿಲ್ಲ ಅಂದ್ರೆ ಮೂರು ಸಾವಿರ ಶಾಲೆಗಳು ಅಂದ್ರೆ ಆ ಇಂಟರ್ನ್ಯಾಷನಲ್ ಶಾಲೆಗಳು ಸರ್ಕಾರ ಇರೋದ್ರಿಂದ ಈ ಭಾಗದಲ್ಲಿ ಅತಿ ಹೆಚ್ಚು ನಮ್ಮ ಸರ್ಜಾಪುರ ಭಾಗದಲ್ಲಿ ಇಂಟರ್ನ್ಯಾಷನಲ್ ಶಾಲೆಗಳು ಅತಿ ಹೆಚ್ಚಾಗಿರೋದ್ರಿಂದ ಎಲ್ಲ ಬೆಂಗಳೂರು ಭಾಗದಿಂದ ಇಲ್ಲಿ ಇದೇ ರಸ್ತೆನಲ್ಲೇ ದಿನನಿತ್ಯ ಸಾವಿರಾರು ಬಸ್ ಓಡಾಡಬೇಕಾಗ್ತದೆ. ರಸ್ತೆ ತುಂಬಾ ಕಿರಿದಾಗಿರೋದ್ರಿಂದ ರಸ್ತೆಗಳು ಟ್ರಾಫಿಕ್ ಜಾಮ್ ಆದ್ರೆ ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಜಾಮ್ ಆಗೋಗ್ಬಿಡ್ತದೆ. ಜಾಮ್ ಆದ್ರೆ ಆಮೇಲೆ ಮಕ್ಕಳು ಅದೇ ಬಸ್ಸಲ್ಲಿ ಮಕ್ಳು ಇರೋದ್ರಿಂದ ಯಾರನ್ನು ಆ ಫಾಸ್ಟ್ ಆಗಿ ಜರ್ನಿ ಮಾಡಕ್ಕಾಗಲ್ಲ, ಟೈಮ್ ಪ್ರಕಾರ ಶಾಲೆಗೆ ತಲುಪಕ್ಕಾಗಲ್ಲ. ಆಮೇಲೆ ತುಂಬಾ ಚಿಕ್ಕದಾಗಿ ರಸ್ತೆಗಳಿರೋದ್ರಿಂದ ಏನ್ ಮಾಡ್ತಾರೆ, ಶಾಲೆ ಬಸ್ ಪಕ್ಕದಲ್ಲಿ ಟೂ ವೀಲರ್ಗಳವರು ಈಗಿನ ಕಾಲದ ಮಕ್ಕಳು ಅಂದ್ರೆ ಅವರು ಯಾವ ರೀತಿ ನಾವು ಗಾಡಿ ಮುಂದೆ ಓಡಿಸ್ಕೊಂಡು ಹೋಗ್ಬೇಕಂತ ಯೋಚನೆ ಮಾಡಕ್ ತಾಕತ್ತಿರಲ್ಲ. ಹದಿನಾರು ವರ್ಷದಿಂದ ಇಪ್ಪತ್ತೈದು ಇಪ್ಪತ್ತ್ ಮೂವತ್ ಮೂವತ್ತು ವರ್ಷ ಒಳಗಡೆ ಒಳ ಯುವಕರಿಗೆ ಅವ್ರೇನ್ ಮಾಡ್ತಾರೆ, ಸ್ವಲ್ಪ ಜಾಗ ಸಿಕ್ಕದೆ ಸಾಕು ಎರಡಡಿ ಗ್ಯಾಪ್ ಅಲ್ಲಿ ಓಡಾಕ್ ಹೋಗ್ತಾರೆ. ಬಸ್ ಡ್ರೈವರ್ ಮೇಲೆ ಇರೋದ್ರಿಂದ ಪಕ್ಕದಲ್ಲಿರೋ ವಾಹನ ಬರ್ತಾ ಇರೋದು ಗೊತ್ತಾಗಲ್ಲ. ಅವನೇನ್ ಮಾಡ್ತಾರೆ, ಲೆಫ್ಟ್ ತಿರ್ಸ್ಕೊಂಡ ತಕ್ಷಣ ಇವ್ರ ಮೇಲೆ ಹತ್ಸೋದು, ಆಕ್ಸಿಡೆಂಟ್ ಆಗಿರೋದು, ಪ್ರಾಣ ಹಾನಿಗಳಾಗಿರೋದು, ತುಂಬಾ ವರದಿಗಳು ಆಗಿದಾವೆ. ನಾವು ನಮ್ಮ ಚಾನಲ್ ಅಲ್ಲಿ ವರದಿ ಮಾಡಿದ್ವಿ, ಅತಿ ಹೆಚ್ಚು ಬಾರಿನೂ ವರದಿನೂ ಮಾಡಿದೀವಿ. ಅದನ್ನೆಲ್ಲ ಮನಗಂಡು ನಾವು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಬಾರಿ ನಮ್ಮ ಚಾನಲ್ ಅಲ್ಲಿ ಅತಿ ಹೆಚ್ಚಾಗಿ ಈ ವರದಿ ಆಗಿರೋದ್ರಿಂದ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವತ್ತಿನ ದಿನ ಪೊಲೀಸ್ ಮುಖಾಂತರದಿಂದ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ನೇತೃತ್ವದಲ್ಲಿ ವಹಿಸಿಕೊಂಡು ಇಲ್ಲಿ ಪೊಲೀಸ್ ಮುಖಾಂತರದಿಂದ ಆ ಪಿ ಡಬ್ಲ್ಯೂ ಅಧಿಕಾರಿಗಳು ಬಂದು ತೆರವು ಅಂದ್ರೆ ರಸ್ತೆ ಅಗಲೀಕರಣ ಮಾಡಬೇಕು ಅಂತ ತೆರವುಗೊಳಿಸಬೇಕು ಬಂದ ಸಂದರ್ಭದಲ್ಲಿ ಆ ಜಮೀನು ಮಾಲೀಕರು ಈ ಕಡೆ ಬಿಲ್ಡಿಂಗ್ ಮಾಲೀಕರು ಇದು ನಮ್ದೇ ಜಾಗ ಅಂತ ಆ ವಾಗ್ ವಾಗ್ದಾನ ಕೇಳ್ಕೊಂಡು ಸ್ವಲ್ಪ ಗೊಂದಲ ಆಯ್ತು.
ಇವತ್ತು ಕೂಡ ಗೊಂದಲ ಆಗಿರುವಂತದ್ದು,
ಇವತ್ತು ಗೊಂದಲ ಆಗಿರೋದು. ಯಾಕಂದ್ರೆ ನಾವು ಇಷ್ಟು ದಿವಸ ಸುದ್ದಿ ಮಾತ್ರ ಮಾಡ್ತಾ ಇದ್ವಿ, ರೋಡ್ ಅಗಲೀಕರಣ ಮಾಡಿ ಮಾಡಿರ್ಲಿಲ್ಲ. ಇವತ್ತು ಇದನ್ನೆಲ್ಲ ಎಚ್ಚೆತ್ಕೊಂಡು ಅವರು ನಮ್ಮ ಭಾಗ ಅಂದ್ರೆ ನಾವು ಚಾನಲ್ ಅಲ್ಲಿ ಬಿತ್ತಾರವಾಗಿರೋ ತಕ್ಷಣ ಎಚ್ಚೆತ್ಕೊಂಡು ಅವ್ರ ಎಂ ಎಲ್ ಎ ಅವ್ರಿಗೆ, ಎಂ ಪಿ ಅವರಿಗೆ, ಸರ್ಕಾರಕ್ಕೂ ಹೋಗೈತೆ ನಮ್ದು, ನಾವು ವರದಿ ಮಾಡಿರೋದು ಗಮನಕ್ಕೆ ಹೋಗೈತೆ. ಇದು ತುಂಬಾ ತುಂಬಾ ದಿನ ನಾವು ಹೇಳ್ಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದು ಕಟ್ನಿಟ್ಟಾಗಿ ಪೊಲೀಸವರಿಗೆ ಮತ್ತೆ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಅವ್ರು ಹೇಳಿ ಕಲ್ಸ್ಕೊಟ್ಟಿದ್ದಾರೆ. ಕಲ್ಸ್ಕೊಟ್ಟಿದ್ರೆ ಏಕಾಏಕಿ ಬೆಳಿಗ್ಗೆ ಬಂದು ಅವರು ಅಂಗಡಿ ಮುಂದ್ಗಡೆ ಇರುವಂತ ಶೆಡ್ಗಳು ಮತ್ತೆ ಸೀಟ್ಗಳು ಹಾಕೊಂಡಿರುವಂತ ತೆರವುಗೊಳಿಸ ತೆರವುಗೊಳಿಸಂತ ಸಂದರ್ಭದಲ್ಲಿ ನಮ್ಮ ಬಿಲ್ಡಿಂಗ್ ಅಂದ್ರೆ ಬಹು ಕಟ್ಟಡಿ ಮಾಲೀಕರು ಬಾಡಿಗೆ ಕೊಟ್ಟಿರ್ತಾರಲ್ಲ, ಅವರು ಬಂದು ನಮ್ದೇ ಜಾಗ, ನಾವು ಪೂರ್ವ ಜನರು ಪೂರ್ವ ಜನರು ಇಲ್ಲಿ ಬಿಟ್ಕೊಂಡಿದೀವಿ ರಸ್ತೆಗಂತ. ಈಗ ದೊಮ್ಮಸಂದ್ರನು ಬೆಳೀತಾ ಇದೆ, ಬೆಂಗಳೂರಿನ ಬೆಳೀತಾ ಇದೆ. ರಸ್ತೆ ಅಗಲೀಕರಣ ಮಾಡೋದಿಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ನಮ್ಮ ಸ್ಕ್ವೇರ್ ಫೀಟು ಹತ್ತರಿಂದ ಹದಿನೈದು ಸಾವಿರವರೆಗೂ ಹೋಗ್ತಾ ಇದೆ.
ಹ್ಮ್ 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 ಹ್ಮ್
ನಾಲ್ಕೂವರೆ ಗುಂಟೆಯಿಂದ ಐದು ಗುಂಟೆವರೆಗೂ ನಮ್ದು ಒತ್ತುವರಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಗುಂಟೆ ಈಗ ಇಲ್ಲ ಅಂದ್ರೂ ಎಂಬತ್ತು ಲಕ್ಷ ಇಂದ ತೊಂಬತ್ತು ಲಕ್ಷ ಆಗುತ್ತೆ ಒಂದು ಗುಂಟೆ.
ಹ್ಮ್ ಹ್ಮ್ ಹ್ಮ್
ನಾವ್ ಯಾಕೆ ಬಿಡ್ಬೇಕು, ನಮ್ಮ ಸ್ವಂತ ಭೂಮಿ, ನಮ್ಮ ಸ್ವಂತ ಭೂಮಿ ನಾವ್ ಬೇಕಂತ ಇವರು ಆ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ ಮೇಲೆ ಆಗ್ಲಿ, ಪಿ ಡಬ್ಲ್ಯೂ ಅಧಿಕಾರಿಗಳ ಮೇಲೆ ಆಗ್ಲಿ ಆ ವಾಗ್ದಾನ ಕೇಳ್ಕೊಂಡ್ರು.
ಹ್ಮ್ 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 ಹ್ಮ್
ಸಂದರ್ಭದಲ್ಲಿ ವಾಗ್ದಾನ ಕೇಳ್ಕೊಂಡಾಗ ನಾವು ಬಿಡೋದೇ ಇಲ್ಲ, ಏನಿದೆ ನೀವು ಫಾರ್ಮಾಲಿಟಿ ಸರ್ಕಾರದಿಂದ ಎಲ್ಲ ಆದೇಶ ರೆಗ್ಯುಲೇಷನ್ ಪಾಸ್ ಮಾಡಿಸಿ, ಕೋರ್ಟ್ ಆದೇಶ ಮಾಡಿಸಿ, ಆದೇಶ ಆದ್ಮೇಲೆ ನಮ್ಗೆ ಈಗ ನಮ್ಗೆ ಏನ್ ಸೇರಬೇಕು, ನಮ್ಮ ಕಾನೂನು ರೀತಿಯಲ್ಲಿ ಸರ್ಕಾರ ಏನ್ ಕೊಡ್ಬೇಕು ಅನ್ಕೊಂಡ್ ಅನ್ಕೊಂಡಿರುತ್ತೋ ಒಂದು ಗುಂಟೆಗೆ ಅಷ್ಟು ದುಡ್ಡು ನಮ್ಗೆ ಮಂಜೂರು ಆದ್ರೆ ನಾವು ರಸ್ತೆ ಅಗಲೀಕರಣ ಮಾಡ್ಕೊಡ್ತೀವಿ, ಅಗಲೀಕರಣ ಮಾಡ್ಕೊಡೋದಕ್ಕೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು ರಂಜಿತ್ ಅವರೇ.
ಹ್ಮ್ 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 ಸೊ ಈಗ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂದ್ರೆ ಅದು ಅವ್ರದೇ ಜಾಗಗಳ, ಪ್ರೈವೇಟ್ ಜಾಗಗಳ ಅಥವಾ ಅದು ಗವರ್ಮೆಂಟ್ ಗೆ ಸಂಬಂಧಪಟ್ಟಂತ ಜಾಗಗಳ?
ಅಂದ್ರೆ ಈಗ ಪ್ರೆಸೆಂಟ್ ನಾವು ಪಾಣಿ ತಗೊಂಡು ನಿಮ್ಗೆ ಕಳ್ಸಿಕೊಟ್ಟಿದ್ದೀವಿ, ಒಂದು ನಕಾಶೆನೂ ನಿಮ್ಗೆ ಕಳ್ಸಿಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅವರು ಸಾವಿರದ ಒಂಬೈನೂರ ಐವತ್ತಾರು ಮುಂಚಿತವಾಗಿ ನಕಾಶೆ ಕೊಟ್ಟಿದ್ದಾರೆ ನನಗೆ. ಈಗ ನಕಾಶೆ ಏನು ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಕಾಶೆ ದಿಶಾಂಕನಲ್ಲಿ ಚೆಕ್ ಮಾಡಿದಾಗ ಏನಾಗ್ತಾ ಇದೆ, ರಸ್ತೆ ಇದೆ. ದಿಶಾಂಕನಲ್ಲಿ ಚೆಕ್ ಮಾಡಿದಾಗ ರಸ್ತೆ ಇದೆ.
ಹ್ಮ್ ಹ್ಮ್
ಆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ಮುಂಚಿತವಾಗಿ ಅವರಿಗೆ ನನಗೆ ಕೊಟ್ಟಿರೋ ನಕಾಶೆ ಪ್ರಕಾರವಾಗಿ ಆ ರಸ್ತೆ ಅಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ಆಗ ಬಂಡಿ ದಾಟಗಳು ಅಂದ್ರೆ ಆಗ ವಾಹನಗಳು ಇರ್ಲಿಲ್ಲ. ಆಗ ಎಲ್ಲ ಊರಿಗೆ ಒಂದೋ ಎರಡೋ ಇರೋದು ಅಂತ ಮಾತ್ರ ಬರೀ ಬಂಡಿ, ಎತ್ತಿನ ಬಂಡಿ ಓಡಾಡುವಂತ ಜಾಗಗಳು, ಎತ್ತಿನ ಬಂಡಿನೇ ಹಳ್ಳಿಗಳಲ್ಲಿ ಓಡಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅಷ್ಟು ಮಾತ್ರ ಸೀಮಿತವಾಗಿತ್ತು. ಅಷ್ಟು ಮಾತ್ರ ನಕಾಶೆ ಕೊಟ್ಟಿದ್ದಾರೆ, ಅಷ್ಟು ಮಾತ್ರ ರಸ್ತೆ ಇಲ್ಲ. ಆ ಹೊಲದಲ್ಲಿ ರಸ್ತೆನೇ ಇಲ್ಲ ಆ ಜಾಗದಲ್ಲಿ.
ಹ್ಮ್ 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 ಎಸ್ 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 ಮುನಿಯಪ್ಪ ಅವರೇ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಮಾತ್ರ ಕಂಡು ಬರ್ತಾ ಇದೆ ನಮ್ಗೆ.
ಎಸ್, ಏನ್ ಈ ರೀತಿಯಾಗಿ ದೊಮ್ಮಸಂದ್ರ ಚಂದಾಪುರ ರಸ್ತೆ ಅಗಲೀಕರಣಕ್ಕೆ ಕಾಯಕಲ್ಪ ಸಿಕ್ಕಿರುವಂತದ್ದು ನಮ್ಮ ಈಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ ಬಹಳಷ್ಟು ಬಾರಿ ಈ ಬಗ್ಗೆ ಸುದ್ದಿಯನ್ನ ಕೂಡ ಈಡೆನ್ಸ್ ವಾಹಿನಿ ಬಿತ್ತರಿಸಿರುತ್ತೆ. ಆದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸ್ತಿರ್ತಾರೆ ಮತ್ತು ಬಹಳಷ್ಟು ಕಿರಿಕಿರಿ ಕೂಡ ಅಲ್ಲಿ ಇದ್ದಂಥದ್ದು. ಇನ್ನು ನಮ್ಮ ವರದಿಗಾರರ ಮಾತನ್ನು ಕೂಡ ಕೇಳಿದ್ವಿ. ರಸ್ತೆ ತುಂಬಾ ಕಿರಿದಾಗಿರೋದ್ರಿಂದ ಅಲ್ಲಿ ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇತ್ತು. ಆದ್ರೆ ಈ ರಸ್ತೆ ಬದಿ ಏನು ಅಂಗಡಿಯನ್ನ ಇಟ್ಕೊಂಡಿದ್ರು ಮಾಲೀಕರು, ಇವರೆಲ್ಲರೂ ಕೂಡ ಜಗಳವನ್ನ ತೆಗೆದಿದ್ದಾರೆ. ಇದು ನಮ್ಮ ಪೂರ್ವಜರ ಆಸ್ತಿ, ಇದು ನಮ್ಮ ಆಸ್ತಿ, ಅದು ಇದು ಅಂತ. ಸೊ ಹೇಗೋ ಪೊಲೀಸ್ ಮತ್ತೆ ಪಿ ಡಬ್ಲ್ಯೂ ಡಿ ಏನು ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡಿ ಮನವೊಲಿಸಿ ಮಾತನಾಡಿ ಈಗ ತೆರವು ಕಾರ್ಯವನ್ನ ಕೂಡ ಮಾಡಿರುವಂತದ್ದು. ಇದು ನಮ್ಮ ಎಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ.